ಅದು ನೈಟಿ ಎತ್ತಿಕೊಂಡು ರಾತ್ರಿ ಹಾಕೊಳ್ಳೋದು ಅದು ಸ್ವಾಮಿ ನೈಟಿ ಸ್ವಾಮಿ ಮತ್ತೆ ನೈಟಿ ಅಲ್ಲ ಕತು ಸಾಗರ ತಾಲೂಕಿನೊಳಗಿರ್ತಕ್ಕಂಥ ಚಿಕ್ಕದಾಗಿರ್ತಕ್ಕಂಥ ಗ್ರಾಮ ಅದು ಉಡತಡಿ ಅನ್ನತಕ್ಕಂಥ ಗ್ರಾಮ ಅಂತ ಯಾವ ಚಿಕ್ಕದಾಗಿರ್ತಕ್ಕಂಥ ಗ್ರಾಮದೊಳಗೆ ಶರಣ ದಂಪತಿಗಳಾಗಿರ್ತಕ್ಕಂಥ ಸುಮತಿ ಮತ್ತು ನಿರ್ಮಲ ಶೆಟ್ಟಿ ಎತ್ತಿಕೊಂಡಂತ ದಂಪತಿಗಳದಾರೆ ಸದಾವಕಾಲ ಲಿಂಗಾರ್ಚನೆಯನ್ನು ಮಾಡುತ್ತಾ ಭಗವಂತನ ಧ್ಯಾನವನ್ನು ಮಾಡುತ್ತ ನಿತ್ಯ ನಿತ್ಯ ದಾನ ಧರ್ಮಾದಿಗಳನ್ನು ಮಾಡುತ್ತಾ ಬದುಕನ್ನು ಕಳೀತಾರೆ ಉಡತಡಿ ಆ ಗ್ರಾಮದೊಳಗೆ ಅಂಥ ಯಾವ ಶರಣ ದಂಪತಿಗಳ ಗರ್ಭದೊಳಗ ಯಾರು ಹುಡ್ತಾರ ಹತ್ತಿಕೊಂಡಂತ ಕೇಳಿದ್ರೆ ಮಹಾದೇವಿ ಮತ್ತು ಹೆಣ್ಣು ಮಗು ಒಂದೇ ಹುಡುತದೆ ಮಹಾದೇವಿ ಅವಳ ಜೀವನ ಹೆಂಗ್ ತಕೊಂಡ ಕೇಳಿದ್ರೆ ತಂದೆ ತಾಯಿಗಳ ಸಂಸ್ಕಾರದೊಳಗಿಂದ ಮಗಳಂದ ಬೆಳಲಿಕ್ಕೆತ್ತಾಳೆ ಒಂದು ಕಡೆಗೆ ತಾಯಿಯ ಸಂಸ್ಕಾರ ಇನ್ನೊಂದು ಕಡೆಗಿಂದ ತಂದೆ ಸಂಸ್ಕಾರ ನಿತ್ಯ ನಿತ್ಯನ ಕೂಡ ತಾಯಿ ಆಗಿರ್ತಕ್ಕಂಥ ಸುಮತಿ ಮಗಳಿಗಿಂದ ಲಿಂಗ ಪೂಜೆ ಅನ್ನ ಹೆಂಗೆ ಹೆಂಗ ಮಾಡ್ಕೋಬೇಕು ವಿಭೂತಿಯನ್ನ ಹೆಂಗೆ ಹಚ್ಕೋಬೇಕು ಯಾರ ಜೊತೆ ಒಳಗಿಂದ ಏನು ಮಾತಾಡಬೇಕು ಅಂತಕೊಂಡು ಅನ್ನೋದನ್ನು ತಾಯಿ ಮಗಳಾಗಿರ್ತಕ್ಕಂಥ ಕಲಿಸಿ ಕಲಿಸಿಕೊಡ್ಲಿಕ್ಕೆಳೆ ಐದು ಆರು ವರ್ಷದ ಮಗಳಾಗಿರ್ತಕ್ಕಂಥ ಮಹಾದೇವಮ್ಮ ನಿನ್ನ ದಿವಸದಿಂದ ಎಲ್ಲ ಮಕ್ಕಳ ತೆರನಾಗಿಂದ ಬೇರೆ ಬೇರೆ ಆಟಗಳನ್ನು ಆಡಲಾರ್ದಾನೆ ಏನು ತಾಯಿ ಹೇಳಿಕೊಟ್ಟಾಳಲ್ಲ ಭಗವಂತನ ಧ್ಯಾನ ಏನು ತಾಯಿ ಕಲಿಸಿಕೊಟ್ಟಾಳಲ್ಲ ಅದನ್ನೇ ಪಾಠ ಅನ್ನತಕ್ಕಂಥ ಮಾಡುತ್ತಾ ಮಾದೇವಿ ಎಲ್ಲಿ ಬೆಳೀಲಿಕ್ಕೆ ಕತ್ತಾಳು ಹತ್ತಿಕೊಂಡೆ ಕೇಳಿದ್ರೆ ಅದೇ ಗ್ರಾಮದೊಳಗೆ ಇರ್ತಕ್ಕಂಥ ಏನ್ರಿ ಗುರುಮಠ ಹತ್ತಿಕೊಂಡು ಇರ್ತಿದ್ವು ಅವಾಗೆಲ್ಲ ಹನ್ನೆರಡನೇ ಶತಮಾನದೊಳಗೆ ಗುರುಮಠ ಹತ್ತಿಕೊಂಡು ಇರ್ತಿದ್ವು ಗುರುಮಠ ಹತ್ತಿಕೊಂಡಂದ್ರೆ ಅವಾಗಿನ ದಿನಮಾನದೊಳಗೆ ಈಗಿನ ಹಂಗಂದ್ರೆ ಹೈಸ್ಕೂಲು ಕಾಲೇಜು ಇವು ಯಾವ ಕೊಡೋಂದ ಇದ್ದಿದ್ದಿಲ್ಲ ಹಾಗಾದ್ರೆ ಅವತ್ತಿನ ದಿನಮಾನದೊಳಗಿಂದ ಏನು ಇರ್ತಿದ್ವು ಹತ್ತಿಕ್ಕೊಂಡೆ ಕೇಳಿದ್ರೆ ಗುರುಕುಲಗಳು ಹತ್ತಿಕೊಂಡು ಇರ್ತಿದ್ವು ಗುರುಕುಲಗಳತ್ತಿಕೊಂಡಂದ್ರೆ ಮಕ್ಕಳನ್ನು ಒಯ್ದ ಒಬ್ಬ ಗುರುವಿನ ಹತ್ರನೇ ಬಿಡೋದು ಅದಕ್ಕಾಗಿನೇ ಅವತ್ತಿನ ದಿನಮಾನದೊಳಗೆ ಮಕ್ಕಳೆಲ್ಲ ಜ್ಞಾನಿಗಳಿರ್ತಿದ್ರು ಮಕ್ಕಳೆಲ್ಲ ಶರಣರಾಗಿರ್ತಿದ್ರು ಸಂತರಾಗಿರ್ತಿದ್ರು ಮಹಾತ್ಮರಾಗಿರ್ತಿದ್ರು ಆದರೆ ಇವತ್ತಿನ ದಿನಮಾನದಿಂದ ಶಿಕ್ಷಣನೇ ಬೇರೆ ಅವತ್ತಿನ ದಿನಮಾನದೊಳಗಿಂದ ಕೊಡ್ತಕ್ಕಂಥ ಶಿಕ್ಷಣವೇ ಬೇರೆನೆ ಅವತ್ತಿನ ದಿನಮಾನದೊಳಗಿಂದ ಎಂಥ ಶಿಕ್ಷಣ ಕೊಡ್ತಿದ್ರು ಹೊತ್ತುಕೊಂಡಾಗ ಕೇಳಿದ್ರೆ ಕೇವಲ ಲೌಕಿಕದ ಶಿಕ್ಷಣ ಅಂತಕ್ಕಂಥ ಕೊಡ್ತಿದ್ದಿಲ್ಲ ಅವತ್ತೆಲ್ಲ ಇಂಗ್ಲೀಷ್ ಕಲಿಸ್ತಿದ್ದಿಲ್ಲ ಹಿಂದಿ ಕಲಿಸ್ತಿಲ್ಲ ಬೇರೆ ಬೇರೆ ಯಾವುದು ಕೂಡ ಕಲಿಸ್ತಿದ್ದಿಲ್ಲ ಅವತ್ತಿನ ದಿನಮಾನದೊಳಗಿಂದ ಮಾನವನಾಗಿಂದ ಹುಟ್ಟದ ಬಳಕ ಮನುಷ್ಯನಾಗಿಂದ ಹೆಂಗೆ ಬದುಕಬೇಕು ಅನ್ನುವಂಥದ್ದನ್ನ ಮಯನ್ರಿ ಮಾನವನಿಗೆ ಮಹಾದೇವನನ್ನಾಗಿ ಮಾಡತಕ್ಕಂಥ ಜ್ಞಾನವನ್ನ ಅವತ್ತಿನ ದಿನಮಾನದೊಳಗಿಂದ ಗುರುಗಳಿಂದ ನೀಡುತ್ತಿದ್ರು ಇಲ್ಲಿ ಮಹದೇವಿಗೆಂದ ವೈದ್ಯ ತಂದೆ ತಾಯಿ ವೈದ್ಯ ಬಿಟ್ಟಿಲ್ಲ ತಂದೆ ತಾಯಿ ವೈದ್ಯದಿಂದ ಗುರುವಿನ ಹತ್ತಿರ ಬಿಟ್ಟಿಲ್ಲ ಗುರುಲಿಂಗ ದೇವರ ಹತ್ತಿರ ಅವತ್ತಿನ ನಿರ್ಮಾಣದೊಳಗೆ ಬಹಳ ದೊಡ್ಡ ಜ್ಞಾನಿಗಳಾಗಿರ್ತಕ್ಕಂಥವ್ರು ಬಹಳ ದೊಡ್ಡ ಪಂಡಿತರು ಸಕಲ ವೇದ ಶಾಸ್ತ್ರಗಳನ್ನು ಕೂಡ ಬಲ್ಲಂತವರಾಗಿದ್ದರು ಧರ್ಮದ ತಿರುಳುಗಳನ್ನು ತಿಳಿದುಕೊಂಡಿರ್ತಕ್ಕಂಥವರಾಗಿದ್ದರು ಅಷ್ಟೇವೆಲ್ಲ ಪ್ರತಿಯೊಬ್ಬ ಮನುಷ್ಯನಿಗಿಂತ ಈ ಭೂಮಿ ಮೇಲಿಂದ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮಾನವನಿಗಿಂತ ಏನು ಬೇಕು ಅಂತ ಅನ್ನೋದನ್ನು ಅದನ್ನು ಗುರುಗಳಾಗಿರ್ತಕ್ಕಂಥವರು ಮಕ್ಕಳಿಗಿಂತ ಯಾವ ಜ್ಞಾನವನ್ನು ನೀಡುತ್ತಿದ್ದರು ಯಾವ ಜ್ಞಾನ ನಾನು ನಾನಿನ್ನೆ ನಿಮಗಿಂತ ಹೇಳಿದ್ನಲ್ಲ ಅಷ್ಟಾವರಣ ಷಡಸ್ಥಲ ಪಂಚಾಚಾರಗಳಂತಕ್ಕಂಥವನ್ನ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಜ್ಞಾನವನ್ನು ನೀಡುತ್ತಿದ್ದರು ಯಾವಾಗಿಂದ ಇಂಥ ಎಲ್ಲ ಜ್ಞಾನ ನೀಡಿದಾಗಿಯೇ ಅಂದಿನ ದಿನಮಾನದೊಳಗಿಂದ ಬಸವಣ್ಣ ಬಸವಣ್ಣ ಯಾರು ಮನೆ ತಂದೊಳಗಿಂದ ಹುಟ್ಟಿರ್ತಕ್ಕಂಥ ಮಾತುಕೊಂಡೆ ಕೇಳಿದ್ರೆ ಬ್ರಾಹ್ಮಣರ ಮನೆ ತೊಂದ ಹುಟ್ಟಿರ್ತಕ್ಕಂಥ ಬಸವಣ್ಣ ಕಲ್ಪನೆ ಇರಲಿ ಬ್ರಾಹ್ಮಣ ಮನಿ ತಂದೊಳಗಿಂದ ಹುಟ್ಟಿರ್ತಕ್ಕಂಥ ಬಸವಣ್ಣನಿಗೆ ಎಂಟು ವರ್ಷದ ಮಗನಾಗಿರ್ತಕ್ಕಂಥ ಬಸವಣ್ಣನಿಗಿಂತ ಎಂಥ ಜ್ಞಾನ ಇತ್ತು ಸ್ವಲ್ಪ ನಾವು ಕಲ್ಪನಾ ಮಾಡ್ಕೊಳ್ಳೋಣ ಇವತ್ತು ನಮ್ಮ ಮಕ್ಕಳನ್ನ ನೋಡ್ರಿ ಸೆಲೆಂಡರ್ ಆಗ್ತಕ್ಕಂಥ ಮಕ್ಕಳನ್ನ ನೋಡ್ರಿ ಎಂಟು ವರ್ಷ ಬಸವಣ್ಣನಿಗೆಂದ ಕೇವಲ ಎಂಟು ವರ್ಷ ಕಲ್ಪನೆ ಇರಲಿ ತಂದೆಗೆ ಜ್ಞಾನವನ್ನು ನೀಡತಕ್ಕಂಥ ಸಾಮರ್ಥ್ಯ ಹೊಂದಿರತಕ್ಕಂಥ ಬಸವಣ್ಣ ನಿಮಗೆಲ್ಲ ಗೊತ್ತಿರಲಿ ಬಸವಣ್ಣನಿಗೆ ಎಂಟು ವರ್ಷ ಸ್ವತಃ ಬಸವಣ್ಣ ತನ್ನ ತಂದಿಗನೇ ಬುದ್ಧಿ ಹೇಳ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದ್ದ ಅಂತ ಜ್ಞಾನ ಅಂತಕ್ಕಂಥ ಪಡ್ಕೊಂಡಿದ್ದ ಬಸವಣ್ಣ ಒಂದು ದಿವಸ ಬಸವಣ್ಣ ತಂದಿ ಮಾದರಸರಿಂದ ಮನೆಯಾಗಿಂದ ಪೂಜೆ ಮಾಡ್ತಿದ್ರು ಲಕ್ಷ ಇರಲಿ ನಿಮಗೆ ಮನೆಯಾಗ ತಂದೆಯಾಗಿರ್ತಕ್ಕಂಥ ಮಾದರಸರು ಮನೆ ಮನೆಯೊಳಗೆ ಇರ್ತಕ್ಕಂಥ ಜಗಲಿ ಮೇಲೆ ಇರ್ತಕ್ಕಂಥ ದೇವರುಗಳನ್ನು ಪೂಜೆ ಮಾಡ್ತಿದ್ರು ಇವತ್ತಿನ ದಿನಮಾನದೊಳಗೆ ಇಟ್ಟು ದೇವರುಗಳದಾವತ್ತಿ ಕುಣಂದ್ರ ಅವತ್ತಿನ ದಿನಮಾನದೊಳಗ ಎಟ್ಟು ದೇವರುಗಳಿರ್ಲಿಕ್ಕಿಲ್ರಿ ಅದು ಬ್ರಾಹ್ಮಣರು ಮನಿತನ ಸಿಕ್ಕಾಪಡೆ ದೇವರುಗಳನ್ನು ಜಗಲಿ ಮೇಲಿಂದ ಇಟ್ಟು ನಿತ್ಯ ನಿತ್ಯ ಪೂಜೆ ಮಾಡ್ತಕ್ಕಂಥವ್ರು ಬಸವಣ್ಣನವರ ತಂದೆ ಮಾದರಸರು ಎಲ್ಲ ವೇದಗಳನ್ನು ಬಲ್ಲಂಥವ್ರು ಮಾದರಸರು ಸಕಲ ಶಾಸ್ತ್ರಗಳನ್ನು ಮಂತ್ರಗಳನ್ನು ವೇದ ಉಪನಿಷತ್ತುಗಳನ್ನು ಅಧ್ಯಯನ ಮಾಡಿರ್ತಕ್ಕಂಥವರು ಯಾರು ಮಾದರಸರು ಬಸವಣ್ಣವರ ತಂದೆ ಆಗಿರ್ತಕ್ಕಂಥವರು ಅವರ ಬಳಿ ಜ್ಞಾನದ ಅಂಥ ಪಾಂಡಿತ್ಯ ಎತ್ತು ಹೊತ್ತಿಕೊಂಡೆ ಅವತ್ತಿನ ದಿನಮಾನದ ಒಳಗೆ ಹನ್ನೆರಡನೇ ಶತಮಾನದ ಒಳಗೆ ಬಾಗೇವಾಡಿ ಪಟ್ಟಣದ ಒಳಗೆ ಇರತಕ್ಕಂಥ ಬ್ರಾಹ್ಮಣರ ಅಗ್ರಹಾರಕ್ಕನೇ ಯಾರಿಗೆ ಅಧ್ಯಕ್ಷರ ಮಾಡಿದ್ರು ಅಂತ ಕೇಳಕ್ಕೆ ಕೇಳಿದ್ರೆ ಮಾದರಸರಿಗೆಂದ ಅಧ್ಯಕ್ಷರನ್ನು ಮಾಡಿದರು ಎಷ್ಟು ಪಂಡಿತರಿರ್ಬೇಕು ಲೆಕ್ಕಾಕ ಏನ್ರಿ ಅವತ್ತಿನ ದಿನಮಾನದೊಳಗೆ ಮಾದೃಸ್ಸರಂದ ಎಟ್ಟು ಜ್ಞಾನಿಗಳಿದ್ರು ಎಟ್ಟರು ಮಟ್ಟಿಗೆ ಅಂದ ಪಂಡಿತರಿದ್ದರು ಮನೆಯಾಗಿನ ಮ್ಯಾಗಿನ ದೇವರುಗಳ ಪೂಜೆ ಮಾಡ್ತಿದ್ರು ನೀವನು ಮಾಡ್ತಿರಲಿಲ್ಲ ಏನ್ರಿ ರೀ ನೀವು ಮಾಡ್ತೀರಿ ಎಲ್ಲಿ ಹೋಗ್ತಿರೋ ಒಂದೊಂದು ದೇವ್ರು ತರ್ತೀರಿ ಏನ್ರಿ ಗತ್ತಿಗೆ ಒಂದು ಅಲ್ಲಿ ಒಂದು ದೇವ್ರು ತರೋದೆ ಗಾಣಗಾಪುರಕ್ಕೆ ಹೋದ್ರೊಂದು ದೇವ್ರು ತರೋದೇ ಏನ್ರಿ ಮುಗಳ್ ಕೊಡಕ್ಕೋದ್ರೆ ಅದ್ರೊಂದು ದೇವ್ರು ತರೋದೆ ಎಲ್ಲ ಕಡಿದು ದೇವ್ರುಗಳು ತಂದು ಜಗಲಿ ತುಂಬಿರಿಸಿರ್ತೀರಿ ಯಾಕೆ ತುಂಬಿರಿಸಿರ್ತಿರಲ್ಲ ಅವಕ್ಕೆ ನೋಡ್ಬೇಕು ತೆಕ್ಕಿ ತೆಕ್ಕಿ ಒಂದೊಂದು ದೇವ್ರ ಮೂಗೆ ತೂತು ಬಿದ್ದಿರ್ತಾವೆ ಕಿವಿನೇ ಹರ್ಕೊಂಡು ಹೋಗಿರ್ತಾವೆ ಮಾಡ್ತಿರಲ್ಲ ಪೂಜೆ ಅವು ದೇವ್ರುಗಳ ವಜ್ಜಾಗ ಇವಾಗ ಯಾಕ್ರೆ ಎಲ್ಲರೂ ಬೀಗರು ಊರಿಗೆ ಹೋಗಿರ್ತೀರಿ ಹೋದಾಗ ಅವ್ರು ಏನಂತಾರೆ ಬೀಗರು ಅಯ್ಯ ಯಾಕ ಇವತ್ತೊಂದು ದಿವ್ಸೀರಿ ಅವ ಭಾಳ ದಿವ್ಸಕ್ಕೆ ಬಂದಿದ್ದಿ ಒಟ್ಟಾಗ ಬಂದಿಲ್ಲ ಇವತ್ತೊಂದು ದಿವ್ಸ ಅಂದರೆ ಇರುವ ತಿಳ್ಕೊಂಡಂದ್ರೆ ನೀವೇನಂತೀರಿ ಇಲ್ಲ ಯವ ನಮಗೆ ಇರ್ಲಕ್ಕಾಗಲ್ಲ ಅಯ್ಯ ಅಂಥದ್ದೇನಿಟ್ಟಿದ್ದೆ ಅವು ಮನ್ಯಾಗ ಅದು ಕೇಳ್ತಾರ ಅವರು ಅಯ್ಯ ಏನಿಲ್ಲ ಯಾವ ದೇವ್ರುಗಳೊಂದು ಮೂಲ ಆಗ್ಯಾವಲ್ಲ ನಮ್ಗೆ ಯಾಕ್ರೆ ಅಂತಿರಿಲ್ಲ ಮೂಲ ಮೂಲಗೆ ಅವತ್ತಿಕೊಂಡು ಅಂತಾರೆ ಮತ್ತು ದೇವ್ರುಗಳ ಮೂಲಗಂಗೆ ಇರ್ತಾನೆ ಅವ್ಕನ್ಯಾಕೆ ಹೋಗಿ ಜಗಲಿ ಮ್ಯಾಗೆ ಕುಂದರ್ಸ್ಬೇಕು ಏನು ರೀ ಜಗಲಿ ಮ್ಯಾಗಿನ ದೇವ್ರುಗಳು ಇವತ್ತಿನ ದಿನಮಾನದಾಗ ಒಬ್ಬೊಬ್ಬರು ಮನೆ ಪೂಜೆ ಮಾಡ್ತಿರ್ತಾರೆ ನೋಡ್ತಿರ್ತೀವಿ ಏನ್ರಿ ಕಂಡ ಬಿಡಿ ದೇವರುಗಳು ಈ ಸ್ಟೀಲ್ ಬುಟ್ಟಿ ತೊಳೆದು ತಗೊಂಡು ಹೊಟ್ಟಿಗೆ ಜಗಲಿಗೆ ಹಿಡಿಯೋದು ಹಿಡಿದು ಹಿಂಗೆ ತುಂಬೋದು ತುಂಬಿ ಮ್ಯಾಲ ತಂಬಿಗೆ ನೀರು ಹಾಕಿ ಸೂಸಲ ಮಾಡ್ಲಾಕ ಚುರುಮುರಿ ತೋಯಿಸ್ತಿರಲ್ಲ ಏನು ರೀ ಎಲ್ಲ ದೇವ್ರಿಗೆ ಕೆಳಗೆ ಮಲಗ ಮಾಡಿ ಈ ಕಡೆ ನಾಲ್ಕು ಈ ಕಡೆ ನಾಲ್ಕು ಹಿಡ್ದು ಹಿಂಗೆ ಜಾಡ್ಸದವ ಅವು ಜಾಡ್ಸೋದ್ರಾಗ ಒಂದೊಂದು ದೇವ್ರ ಅಂಗಳಕ್ಕೆ ಹೋಗಿ ಗಾಡಿಗೆ ಬಿಡೋದು ವಾಪೀಸ್ ಬರ್ತಾವ ಜಗಲಿಗೆ ಬರ್ತಾವ ಇಲ್ಲ ದೇವರುಗಳು ಹಾಂ ಅವು ಎದಿ ಬಡ್ದಾವ ದೇವ್ರುಗಳು ನಿಮ್ಮ ನೋಡಿ ಏನು ರೀ ದೇವ್ರೆ ಎದಿ ಬಿಟ್ಟಾವ ಬಿಟ್ಟವ ನೀವೆಲ್ಲ ದಿನನಿತ್ಯನ ಕೂಡ ಜಗಲಿ ಮೇಲೆ ಇರ್ತಕ್ಕಂಥ ದೇವ್ರಗಳನ್ನು ನೀವೆಲ್ಲ ಹೆಂಗ ಪೂಜೆ ಮಾಡ್ತಿರ್ತೀರಲ್ಲ ಹಂಗ ಯಾವ ಬಸವಣ್ಣನವರ ತಂದೆಯಾಗಿರ್ತಕ್ಕಂಥ ಆಗಿರ್ತಕ್ಕಂಥ ಮಾದರಸ್ಥರು ಜಗಲಿ ಮೇಲೆ ಇರ್ತಕ್ಕಂಥ ದೇವರುಗಳನ್ನ ಪೂಜೆ ಮಾಡ್ತಿದ್ರು ಒಂದು ಕಡೆಗಿಂದ ತಾಯಿ ಆಗಿರ್ತಕ್ಕಂಥ ಮಾದಲಾಂಬಿಕೆ ಮನೆಗಿಂದ ಅಡಿಗೆ ಮಾಡ್ಲಕತ್ತಾಳೆ ರೊಟ್ಟಿ ಮಾಡಾಕತ್ತಾಳ ಯಾವಾಗಂದ್ರೆ ಎಂಟು ವರ್ಷದ ಮಗ ಬಸವಣ್ಣ ಹೋಗಿ ತಾಯಿ ಜೊತೆ ಒಳಗೆ ಜಗಳ ತಗದ ಎದಕ್ಕೆ ಜಗಳ ತಗದ ತಿರ್ಲಾಕ ಬೇಡ ಅಂದ ಜಗಳ ತಗಲಿಲ್ಲ ಉಣ್ಣಾಗ ಬೇಡ ಅಂದ ಜಗಳ ತಗಲಿಲ್ಲ ಎಂಟು ವರ್ಷದ ಮಗನಾಗಿರ್ತಕ್ಕಂಥ ಬಸವಣ್ಣ ತಾಯಿಗೆ ಒಂದು ಹೋಗಿ ಕೇಳ್ತಾನವ ನಾ ಆಟ ಆಡಬೇಕು ನನಗೊಂದು ಕುರ್ಪಿ ಕೊಡುವ ತಿಂಡ ಈ ಹೊಲದಕ್ಕೆ ಸದಿ ಕೇಳೋದಿರ್ತಲ್ಲ ಕುರ್ಪಿ ನನಗೊಂದು ಕುರ್ಪಿ ಕೊಡುವಂದ ತಾಯಿ ಅಂತಳ ಮಗ ಕುರ್ಪಿ ತಗೊಂಡು ಏನು ಮಾಡ್ತಿಪ್ಪ ಕುರ್ಪಿ ಬೇಡ ನಿನಗಿನ ಬೇರೆ ಏನಾದರೂ ಕೂಡ ಅಡುಗೆ ಸಾಮಾನ ಕೊಡ್ತೀನಿ ನೀ ಆಟ ಆಡಕತ್ತಿ ಕುರ್ಪಿ ಕೈಗೆ ಹಚ್ಕೊಂಡೆತ್ತಂದ್ರೆ ಹೆಂಗಪ್ಪ ಯಾಕಂದ್ರೆ ಒಬ್ಬನೇ ಮಗ ಬಸವಣ್ಣ ಅದು ಅಕ್ಕನಾಗಮ್ಮ ಹುಟ್ಟದ ಒಳಗೆ ಭಾಳ ವರ್ಷಿನ ಮೇಲೆ ಆ ಬಸವಣ್ಣ ಹುಟ್ಟಿದ್ದ ಯಾವ ಮಾದರಸರು ಮಾದಲಾಂಬಿಕೆ ಅಟ್ಟು ಪ್ರೀತಿ ಮಾಡ್ತಿದ್ರು ಬಸವಣ್ಣನವರನ್ನ ಪಾಪ ತಾಯಿ ಅಂತಾಳೆ ಮಗ ನಿನಗೆ ಬೇರೆದು ಏನ್ರಿ ಅಡುಗೆ ಸಾಮಾನು ಕೊಡ್ತೀನಿ ಚಿಣಿದಾಂಡು ಕೊಡ್ತೀನಿ ಚೆಂಡು ಕೊಡ್ತೀನಿ ಇಲ್ಲವ ನನಗೆ ಆಟ ಆಡೋಕೆಂದ ಕುರಿಪೇ ಬೇಕಂದು ಯಾವಾಗಿಂದ ಬಸವಣ್ಣ ಜಗಳ ತಗದ ತಾಯಿ ಜೊತೆ ಒಳಗೆ ಯಾವಾಗಿಂದ ಜಗಳ ತಗದ ಸಿಟ್ಟು ಬಂತು ಮಾದಲಾಂಬಿಕೆಗೆ ಅವನ ಕೈ ಹಿಡಿದಿಂದ ಎಳ್ಕೊಂಡು ಎಲ್ಲಿಗೆ ತರ್ತಾಳ ಮಾದರ ಏನು ಜಗಲಿ ಬಲಿ ಪೂಜೆ ಮಾಡ್ತಿದ್ರಲ್ಲ ಜಗಲಿ ಮೇಲೆ ದೇವ್ರಗಳನ್ನ ಅಲ್ಲಿಗೆಂದ ಎಳ್ಕೊಳತಂದು ಯಾವಾಗಿಂದ ಅಲ್ಲಿಗೆ ಎಳ್ಕೊಳತಂದ್ಲು ನೋಡ್ರಿ ಬಸವಣ್ಣನಂದ ಹಠ ಮಾಡಕತ್ತೇನ ನಾ ಬೇರೆ ಏನು ರೀ ಆಟಿಗೆ ಸಾಮಾನು ಕೊಡ್ತೀನಿ ಅಂತಕೊಂಡ್ರು ಅಲ್ಲಂತಾನ ಆ ಆಟ ಆಡೋಕೆಂದ ಕುರ್ಪಿ ಕೇಳಕತ್ತಾನ ಕೈಗೆ ಹೆಚ್ಕೊಂಡ್ರಿ ಹಂಗೆ ಮಾದರ ಸರ್ ಅಂದ್ರೆ ಬಸವಣ್ಣ ಆ ಕುರ್ಪಿ ತೊಗೊಂಡೇನು ಆಟ ಆಡ್ತೇವೆ ನಿನ್ನ ಬೇರೆದಿಂದ ಏನು ರೀ ಕೊಡ್ತೀವಿ ಇಲ್ಲಿಲ್ಲ ನನಗೆ ಕುರ್ಪಿನೇ ಬೇಕಪ್ಪ ಅಂತ ತಕೊಂಡು ಜಗಳ ತೆಗದ ಮಾದರಸ್ಥರು ಮಗನ ಮೇಲಿನ ಪ್ರೀತಿದಿಂದ ಏನಂತಾರೆ ಏನು ಕೇಳಬಾರ್ದು ಕೇಳಕತ್ತನ ಕುರ್ಪಿ ಕೇಳಕತ್ತನ ಏನು ಆಟ ಆಡ್ತಾನ ಆಡಲ್ಲ ಕೊಟ್ಟು ಕೂಡ ಸರಿ ಮತ್ತು ಗಂಡನೇ ಹೇಳದ ಬಳಕೆ ಮತ್ತು ಕೇಳೇಬೇಕಲ್ರಿ ಗಂಡನ ಮಾತ ಪಾಪ ಮಾದಲಾಂಬಿಕೆ ಬಸವಣ್ಣವ್ರಿಗೆಂದ ಒಂದು ಕುರ್ಪಿ ಕೊಟ್ಲು ಯಾವಾಗೆಂದ ಒಂದು ಕುರ್ಪಿ ಕೊಟ್ಲು ಆ ಕುರ್ಪಿ ತಗೊಂಡ ಬಸವಣ್ಣ ಆಟ ಆಡಕತ್ತ ಏನು ಆಟ ಏನಿಲ್ಲ ಏನ್ರಿ ಹಿಂಗೆ ದೊಡ್ಡ ಮನಿ ಮಾದ್ರಸರ ಮನಿತನ ತಂದ್ರೆ ಅಲ್ರಿ ಬ್ರಾಹ್ಮಣರ ಅಗ್ರಹಾರಕ್ಕನೇ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಬಸವಣ್ಣವ್ರಂದ್ರೆ ಎಷ್ಟು ಶ್ರೀಮಂತಿಕೆ ಮನಿ ಇರ್ಬೇಕು ಬಸವಣ್ಣವ್ರ ಮನಿತನ ಅದ್ರಾಗಿಂದ ಬ್ರಾಹ್ಮಣರ ಮನಿತನ ದೊಡ್ಡದಾಗಿರ್ತಕ್ಕಂಥ ಅಂಗಳ ಈಗಿನಂಗಿಂದ ಮಾರ್ಬಲಾ ಈಗ ನಂಗೆ ಟೈಲ್ಸ ಪರಿಸಿ ಇವ್ಯಾವೂ ಇದ್ದಿದ್ದಿಲ್ಲ ಅವಾಗ ಅವಾಗ ಏನೇ ಇದ್ರು ಕೂಡ ಏನ್ರಿ ಜಗಲಿ ಹಿಡ್ಕೊಂಡು ಅಂಗಳತನ ಆಕಳ ಸಗಣಿ ಸಾರಿಸ್ತಿದ್ರು ಯಾಕ್ರಿ ರೀ ಸಾರಿಸ್ತಿದ್ರಿ ಇಲ್ಲ ಅವಾಗೆಲ್ಲ ನಾವೆಲ್ಲ ಅದು ಸಾರಿಸಿದ್ರ ಮ್ಯಾಗೆ ಬದುಕು ಕಳದವರು ಈಗೆಲ್ಲ ಅದ್ರ ಮೇಲೆ ಅಂದ್ರೆ ನಮ್ಗೆ ಹೇಸಿಗೆ ಬರ್ಲಾಕತ್ತು ಅವಾಗೆಲ್ಲ ಆಕಳು ಸಗಣಿಯಿಂದ ಸಾರಿಸ್ತಿದ್ರು ಅಂಗಳ ಸಾರಿಸ್ತಿದ್ರು ಅಡುಗೆ ಮನೆ ಸಾರಿಸ್ತಿದ್ರು ಒಲಿ ಸಾರಿಸ್ತಿದ್ರು ಏನ್ರಿ ಅವಾಗೆಲ್ಲ ಒಲಿ ಎಷ್ಟು ಲಕ್ಷಣ ಇದ್ದು ರೀ ಏನ್ರಿ ಒಲೆ ಎಲ್ಲ ಸಗಣಿ ಸಾರಿಸಿ ಅದ್ರ ಮುಂದೆ ಮತ್ತೆ ರಂಗೋಲಿ ಹಾಕ್ತಿದ್ರು ರಂಗೋಲಿ ಹಾಕಿ ಅಂದ್ರೆ ಒಲಿಗೆ ಮೂರು ಬಟ್ಟೆ ಅಂದ್ರೆ ವಿಭೂತಿ ಪಟ್ಟ ಬಡ್ದು ಆ ಕಡೆಯಿಂದ ಕುಂಕುಮ ಟಿಕ್ಕಳಿ ಈ ಕಡೆಯಿಂದ ಕುಂಕುಮ ಟಿಕ್ಕಳಿ ಹಚ್ಚಿ ಆಮೇಲಿಂದ ಪೂಜೆ ಆದ ಅಂದ್ರೆ ಅಡುಗೆ ಮಾಡೋಕೆಂದ್ರೆ ಪ್ರಾರಂಭ ಮಾಡ್ತಿದ್ರು ಏನ್ರಿ ಈಗಲ್ಲೇವೇವು ಒಬ್ರರೆ ಒಲಿ ಪೂಜೆ ಮಾಡಿರಿ ಮನೆ ಕರೆ ಸತ್ತ ಹೇಳ್ರಿ ಇಟ್ಟು ಮಂದಿ ಹೆಣ್ಮಕ್ಳಿರಿ ಅವಾಗ ಯಾಕೆ ಹಂಗಿರ್ತಿತ್ತು ತಕೊಂಡು ಕೇಳಿದ್ರೆ ಅವಾಗ ಒಬ್ರಿಗೆ ಮಾಡಿದ ಅಡಿಗೆ ಹತ್ತು ಮಂದಿ ಉಣ್ತಿದ್ರು ಒಬ್ರ ಸಲುವಾಗಿ ಮಾಡಿದ್ರು ಅಡಿಗೆ ಹತ್ತು ಮಂದಿಯಿಂದ ಉಣ್ತಿದ್ರು ಈಗ ಹತ್ತು ಮಂದಿ ಮಾಡಿದ್ದು ಒಂದೇ ತಿಂದು ಹೋಲಗತ್ತೆ ಅಂತೀರಿಲ್ಲ ಮನೆಯಾಗ ನಮ್ಮ ಮನೆಯಾಗಂದ್ರೆ ಅಡುಗೆನೇ ರೀ ಅಂತೀವಿ ನಾವು ನಮ್ಮ ಮನೆಗಂದ ಅಡುಗೆ ಪಾರಾಗಲಾಗ್ಯದ ನಮ್ಮ ಮನೆಯಾಗಂದ ರೊಕ್ಕನೇ ನಿಂದ್ರಾಗ್ಯಾವ ನಮ್ಮ ಕೈಯಾಗ ರೊಕ್ಕನೇ ನಿಂದ್ರಲ್ಲಗ ನಮ್ಮ ಮನೆಗಿಂದ ಅಡಿಗೆನೆ ಪಾರಾಗಲ್ಯದತ್ತು ಕೊಣಂದ್ರೆ ಯಾಕೆ ಪಾರಾಗಂಗೆಲ್ಲ ತಿಕೊಂಡ್ರೆ ನಾವು ಎಲ್ಲ ನಿಯಮಗಳನ್ನು ಮುರಿದು ಕೂತೀವಿ ಏನ್ರಿ ಎಲ್ಲ ಪದ್ಧತಿಗಳು ಬಿಟ್ಟು ಬಿಟ್ಟೀವಿ ಏನೋ ಹಳ್ಳ್ಯಾಗ ಚಲೋ ಪುಣ್ಯ ಇಲ್ಲಿ ಪಟ್ಟಣದಾಗಿಂದ ಹೋರ್ ನೀವು ಕಾಲ ಸ್ಲೀಪರ್ ಚಪ್ಪಲ್ ಹಾಕ್ಕೊಂಡು ಅಡುಗೆ ಮಾಡ್ತಾರೆ ಸ್ಲೀಪರ್ ಚಪ್ಪಲ ಈಗ ಅದೊಂದು ನೈಂಟಿ ಒಂದು ಬಂದದಲ್ಲ ನೈಂಟಿ ಆ ಟ್ವೆಂಟಿ ಹಾಂ ಅವು ನಾವು ಹಾಕ್ಕೊಳ್ಳುವ ಸಾಧುಗಳು ಹಾಕ್ಕೊಳ್ಳೋದು ಅದು ನೈಟಿ ರೀ ಅದು ನೈಟಿ ಎತ್ತಿಕೊಂಡಂದ್ರೆ ರಾತ್ರಿ ಹಾಕ್ಕೊಳ್ಳೋದು ಅದು ಈಗ ಅದೇ ಹಾಕ್ಕೊಂಡಂದ ಅಫಜಲ್ ಪಡ್ಕೊಂಟಾರ ಯಾಕ್ರಿ ಅದು ನೈಟಿ ಎತ್ತಿಕೊಂಡದ ಯಾಕೆ ಹೆಸರು ಇಟ್ಟಿರತ್ತಂದ್ರೆ ನಾವು ಅದಕ್ಕೆ ಕಪ್ಪನಿ ಎತ್ತಿಕೊಂಡು ಅಂತಿದ್ವಿ ನಾ ಮೊದಲು ಶಿವಯೋಗ ಮಂದಿರ ಕಲಿಯಕ್ಕಿದ್ದಾಗ ನಾನು ಅದನ್ನೇ ಹಾಕ್ಕೊಂಡಿನಿ ಎಂಟು ವರ್ಷ ಶಿವಯೋಗ ಮಂದಿರ ಬಿಟ್ಟು ಬಳ್ದು ಬಳಕು ಕೂಡ ಅದನ್ನು ಹಾಕೋತಿದ್ದೆ ನಾ ಯಾವಾಗ್ಯ ಹೆಣ್ಮಕ್ಳು ಹಾಕೊಳಕತ್ತರು ನಾ ಬಿಟ್ಟೆ ಯಾರ್ದಾರ ಮನೆಗೆ ಹೋದೆ ಸ್ವಾಮಿ ನೈಟಿ ಹಾಕ್ಯಾನ ಸ್ವಾಮಿ ಮತ್ತೆ ನೈಟಿ ಹಾಕ್ಯಾನ ಅಲ್ಲಕತ್ತು ಕತ್ತು ಏನ್ರಿ ಏನು ಉಳಿದಿಲ್ಲ ಈಗ ಪದ್ಧತಿಗಳು ಏನ್ರಿ ಇದ್ದಂದ್ರೆ ಹೆಣ್ಮಕ್ಳ ಮುಖಾಸದಕ್ಕೆ ತೊಳಂಗಿಲ್ಲ ಅವಾಗೆಲ್ಲ ಐಗಳಿಂದ ಹಿಟ್ಟಿಗೆ ಬರ್ತಿದ್ರು ಗೊತ್ತಂದ್ ನಿಮಗೆ ಎಲ್ಲರ ಮನೆಗಳಿಗೂ ಕೂಡ ಜಂಗಮರು ಹಿಟ್ಟಿಗೆ ಬರ್ತಿದ್ರು ಅವ್ರು ಹಿಟ್ಟಿಗೆ ಬರೋದ್ರಿಂದ ಅವ್ರಿಗೆ ಅನ್ನ ಕಂಬಿದ್ದ ನಿಮ್ಮ ಮನೆ ತನಕ ಅವ್ರು ಎದಕ್ಕೆ ಬರ್ತಿದ್ರು ಮನೆ ತನಕ ಬೆಳೆ ಬೆಳಿಗ್ಗೆನೆ ಬರ್ತಿದ್ರು ಕಾಲಾಗಂದ ಗೆಜ್ಜಿ ಕಟ್ಕೊಂಡ್ರೆ ಬರ್ತಿದ್ರು ಇಲ್ಲರಿಂದ ಕೈಯಾಗಿಂದ ಬಿದ್ರು ಬಡಿಗೆಗೆ ಗಂಟಿ ಕಟ್ಕೊಂಡಂತ ಬರ್ತಿದ್ರು ಆ ಗಂಟಿ ಸಪ್ಲಕ್ಕೆ ಕೇಳೋದಕ್ಕೂ ಒಳಗಿದ್ದವ್ರು ಎಲ್ಲರೂ ಕೂಡ ಹೇಳಬೇಕು ಎದ್ದಿಂದ ಮುಖ ತೊಕೊಂಡು ಒಂದು ಈಟಿಂದ ವಿಭೂತಿ ಹಚ್ಕೊಂಡು ಕುಂಕುಮ ಹಚ್ಕೊಂಡು ಬಂದು ಆ ಜಂಗಮರಿಗೆ ಹಿಟ್ಟು ಅಂದ ನಮಸ್ಕಾರ ಮಾಡೋದು ಅಂದ್ರೆ ಎದ್ದು ಕೊಳ್ಳೇನ ಜಂಗಮರ ದರ್ಶನ ಆಗ್ಬೋದು ಎದ್ದು ಕೂಡ ಮುಖ ತೊಗೊಳ್ಳೋದು ಈಗೆಲ್ಲ ಎಲ್ಲವೇವಾ ಘಟ ಬೈ ಜೋಲಿ ಕಿವಿಗೆ ಹತ್ತಿರ್ತದ ಹಾಗೆ ಹೋಗಣ ಕೊಟ್ಟನ ಹೊಡ್ಯೋದೆ ಹಂಗೆ ಸರ್ರ ಸರ್ರ ಸರ್ರಿ ಹೇಳ ಸರ್ ಯಾವ ಅಲಿ ಪೂಜಿಲ್ಲ ಅಣಗಿ ಬೂತಿ ಬ್ಯಾಡ ಏನು ಉಳ್ದು ಹೇಳ್ರಿ ಎಲ್ಲ ಸಂಸ್ಕಾರಗಳಿಂದ ಹೋಗಿ ಬಿಟ್ಟವ ಅವತ್ತಿನ ದಿನಮಾನ್ದಾಗೆಲ್ಲ ಆಕಳು ಸಗಣಿ ದಿಂದ ಸಾರಿಸ್ತಿದ್ರು ಅದಕ್ಕಾಗಿನೇ ಅವತ್ತಿನ ದಿನಮಾನದೊಳಗಿಂದ ಯಾವ ರೋಗಗಳೆಂದ ಇಲ್ಲ ಇವತ್ತಿನ ದಿನಮಾನ್ದಾಗ ಒಬ್ರಿ ಸೀದಾ ನಡೀಲಿಕ್ಕೆ ಆತೀರಿ ನೀವು ನೋಡಿ ಎಲ್ಲರ ಕಾಲ ಆದಂಗೆ ಆಗ್ಯಾವ ಆ ಅಡ್ಡಣಗಿ ಆದಂಗೆ ಆಗ್ಯಾವ ಯಾಕೆ ಅಡ್ಡಣಿಗೆ ಆಗ್ಯಾವ್ರಿ ನಾವು ಮನೆಗಿಂದ ಟೈಲ್ಸ ಮಾರ್ಬಲ್ಲ ಗ್ರಾನೇಟಾ ಇವೆಲ್ಲ ಏನು ಯೂಸ್ ಮಾಡಕತ್ತೀವಲ್ಲ ಇದರಿಂದ ನಮಗೆ ಕಾಲು ಹಿಡ್ಕೊಳಕತ್ತವ ಆಮೇಲೆ ಉಣ್ತಕ್ಕಂಥ ಆಹಾರ ಅನ್ನತಕ್ಕಂಥ ಏನೈತಲ್ಲ ನಾವೆಲ್ಲ ಡೂಪ್ಲಿಕೇಟ್ ಒಂದು ಆಹಾರ ಉಣ್ಣಾಕತ್ತೀವಿ ಅದರಿಂದ ನಮಗೆಲ್ಲ ಕಾಲು ಹಿಡ್ಕೊಳಕತ್ತ ಆಕಳ ಸಗಣಿ ಒಳಗೆ ಏನು ತಾಕತ್ತಿತ್ತು ಗೊತ್ತ ನಿಮ್ಗೆ ಆಕಳ ಸಗಣಿ ಒಳಗೆ ಎಷ್ಟು ತಾಕತ್ತದ ಗೊತ್ತದ ನಿಮ್ಗೆ ಅವತ್ತಿನ ದಿನಮಾನದೊಳಗಿಂದ ಆಕಳ ಸಗಣಿ ಸಾರಿಸಿದ್ರ ಮೇಲೆ ನಾವು ಬರಿಗಾಲಿನಿಂದ ಅಂತ ತಿರುಗಾಡಿದ್ರೆ ಆ ಆಕಳ ಸಗಣಿ ಒಳಗೆ ಏನು ತಾಕತ್ತಿತ್ತು ಅಂತಂದರೆ ನಮ್ಮ ಶರೀರದೊಳಗಿರ್ತಕ್ಕಂಥ ರೋಗವನ್ನು ಪಾದದ ಮುಖಾಂತರವಾಗಿ ಆಕಳ ಸಗಣಿ ನೆಲಕ್ಕೆ ಅಂತ ಜೋಗುತ್ತಿತ್ತ ಅಂದರೆ ಅವಾಗ ಯಾರಿಗೆ ಶುಗಾರ್ ಇಲ್ಲ ಏನ್ರಿ ರೀ ಶುಗರ್ ಅನ್ನೋದು ನಾವು ಇತ್ತಿತ್ಲಾಗೆ ಕೇಳಕತ್ತೀವಿ ಶುಗರ್ ಇಲ್ಲ ಬಿ ಪಿ ಇಲ್ಲ ಹಾರ್ಟ್ ಇಲ್ಲ ಏನು ಇಲ್ಲ ಈಗೆಲ್ಲ ಏನು ಬಂದಾವ ಈಗ ಏನ್ರಿ ಆ ರೋಗವನ್ನು ಸೆಳ್ಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಆಕಳು ಸಗಣಿ ಒಳಗಿಂದ ಎತ್ತು ಈಗೆಲ್ಲ ಎಲ್ಲವ್ರಿ ಏ ಇನ್ನೇಗೆ ಮಾತಾಡ್ಸೇನ್ರಿ ಹೋಗೇ ಇದಕ್ಕೆ ಹೋಗಿ ವಾಪಸ್ ಬರಲ್ಲ ತೀತ್ರೆ ಪರಿಸ್ಥಿತಿ ಎಲ್ಲಿಗೆ ಬಂದ ತಕೊಂಡು ಕೇಳಿದ್ರೆ ಇವತ್ತಿನ ಆಹಾರ ಇವತ್ತಿನ ಪದ್ಧತಿಗಳು ಇವೆಲ್ಲ ಹೆಂಗದವ ತಕ್ಕೊಂಡ ಕೇಳಿದ್ರೆ ಮನುಷ್ಯನ ಆ ಆರೋಗ್ಯ ಸರಿ ಉಳ್ದಿಲ್ಲ ಅವಾಗೆಲ್ಲ ಸಗಣಿದಿಂದ ಸಾರಸ್ತಿದ್ರು ಸಾರಿಸ್ತಿದ್ರು ಯಾವಾಗೆಂದ ಮಾದಲಾಂಬಿಕೆ ಚೆನ್ನಾಗಿಂದ ಅಂಗಳೆಲ್ಲ ಸಗಣಿದಿಂದ ಆಕಳ ಸಗಣಿಯಿಂದ ಸಾರಿಸಾಳೆ ಏನು ಮನೆಯಾಗೆಲ್ಲ ಮನೆ ಮುಂದೆ ಅಂದ ತಲವಾಗಲು ಮುಂದೆ ಅಂದ ರಂಗೋಲಿ ಹಾಕಿ ಹೋಗಿ ಸ್ನಾನ ಮಾಡ್ಕೊಂಡು ಅಡಿಗೆ ಮಾಡಕತ್ತೇಳ ಈ ಕಡೆಯಿಂದ ಬಸವಣ್ಣ ಕೈಯಾಗಿಂದ ಕುರುಪಿ ತಗೊಂಡು ಅಂಗ್ಳಿಕೆಂದು ಬಂದು ಆಟ ಆಡಕ್ಕ ಏನು ಆಟ ಚಂದ ಸಾರಿಸಿದ್ದ ನಿತ್ತಲ್ಲ ಇಟಿಟ್ಟು ಇಟಿಟ್ಟು ತೆಗ್ಗ ತೆಗಿಲಿಕ್ಕ ಸಣ್ಣ ಸಣ್ಣ ತೆಗ್ಗ ಇಟ್ಟಿಟ್ಟು ತೆಗ್ಗು ತೆಗಮ ಮುಂದಕ್ಕೆ ಹೋಗಮ್ಮ ಇಟ್ಟಿಟ್ಟು ತೆಗ್ಗು ತೆಗ ಮುಂದಕ್ಕೆ ಹೋಗಮ್ಮ ಕಮ್ಮಿ ಕಮ್ಮಿ ಅಂದ ಅಂಗಳ ತುಂಬ ಸುಮಾರು ಒಂದು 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 ನೂರ ನೂರ ಐವತ್ತು ತೆಗ್ಗರು ತೆಗೆದಿರ್ಬೇಕು ಇಟ್ಟಿಟ್ಟು ಮಾದೃಸ್ರಿಂದ ಜಗಲಿ ಬಳಿ ದೇವ್ರುಗಳು ಪೂಜೆ ಮಾಡಿದ್ರು ಪೂಜೆ ಎಲ್ಲ ಮುಗೀತು ಒಂದು ಕೈಯಾಗಿಂದ ಗಂಟಿ ಇನ್ನೊಂದು ಕೈಯಾಗಿಂದ ಧೂಪರ್ತಿ ಊದ ಹಾಕ್ತಿರ್ತಾರಲ್ರಿ ದೇವ್ರುಗಳಿಗಿಂತ ಎಲ್ಲ ಕಡೆ ಫೋಟೋಗಳಿಗೆ ಹಿಂಗೆಲ್ಲ ದೂಪರ್ತಿ ಬೆಳಕೊತಿ ಬೆಳಕೋತ ಆ ಅಂಗಳ ಮಧ್ಯದೊಳಗೆ ತುಳಸಿ ಕಟ್ಟಿತ್ತು ತುಳಸಿ ಕಟ್ಟಿರ್ತ ನೋಡ್ರಿ ಬ್ರಾಹ್ಮಣರ ಮನೆ ತಂದೊಳಗೆ ಯಾವಾಗಿಂದ ತುಳಸಿ ಕಟ್ಟಿತ್ತಲ್ಲ ಇವ್ರಿಗೆ ಗೊತ್ತೇ ಇಲ್ಲ ಬಸವಣ್ಣಿಡ್ ತೆಗ್ಗು ತೆಗ್ದಾನಂದ್ ಗೊತ್ತೇ ಇಲ್ಲ ಒಂದು ಕೈಯಾಗಿಂದ ಗಂಟೆ ಇನ್ನೊಂದು ಕೈಗೊಂಡ ಧೂಪಾರಿ ಹಿಂಗೆ ಬಾರು ಎಲ್ಲ ದೇವರುಗಳಿಗಿಂತ ಬೆಳಕು ಗೊತ್ತಿ ಬೆಳಗ್ಗೆ ಇನ್ನೇನು ತುಳಸಿ ಕಟ್ಟಿಗಿಟ್ಟು ಬೆಳಕು ಬರ್ಬೇಕಂದು ಯಾವಾಗಿಂದ ಕಟ್ಟಿ ಮ್ಯಾಗಿಂದ ಕಾಲಿ ಕೆಳಗಿಟ್ಟ ಆ ತೆಗನಿಗಿಂದ ಕಾಲಿಟ್ಟ ಯಾವಾಗಿಂದ ದಪ್ಪತ್ತು ಕೂಡ ನೆಲಕ್ಕೆ ಬಿದ್ದು ಬಿಟ್ಟು ಬಿದ್ದು ಬಿದ್ದುಬಿಟ್ಟು ಯಾವಾಗಿಂದ ಬಿದ್ದು ಎದ್ದು ನೋಡ್ತಾರ ಒಂದು ಕಡೆ ಗಂಟಿ ಬಿದ್ದಾದ ಒಂದು ಕಡೆ ದೂಪಾರ್ತಿ ಬಿತ್ತು ಎದ್ದು ನೋಡ್ತಾರ ಮಾದರಸರು ಬಸವಣ್ಣ ಇಡ್ ತೆಗ್ಗುಗಳನ್ನು ತೆಗ್ಗುಗಳನ್ನ ತೆಗಿಲಿಕ್ಕತ್ತಾನೆ ಇದನ್ನು ನೋಡಿ ಅಂದ ಬಸವಣ್ಣನ ಮೇಲೆ ಭಾಳ ಸಿಟ್ಟು ಬಂದುಬಿಡ್ತು ಮಾದ್ರಸರಿಗೆ ಮಾದ್ರಸರಿಗೆ ಅಂದ್ರೆ ಸಿಟ್ಟು ಬಂದುಬಿಡ್ತು ಯಾವಾಗಂದ್ರೆ ಹುಚ್ಚು ಬಸವಣ್ಣ ಎಂತವ್ನು ಹೊಟ್ಟೆಗೆ ಎಂತವ್ ಹುಟ್ಟುಬಿಟ್ಟು ನೀನು ಅಲ್ಲ ಏನು ಆಟ ಆಡಕ್ಕಿ ಅಲ್ಲ ಚೆನ್ನಾಗಿಂದ ಸಾರಣಿ ಆಗಿರ್ತಕ್ಕಂಥ ಸಾರಿಸಿರ್ತಕ್ಕಂಥ ಅಂಗಳಗೆಲ್ಲನೋ ಇಡೀ ಅಂದ ತೆಗ್ಗು ತೆಗೆದು ಇಡೀ ಅಂಗಳೆಲ್ಲ ಹಾಳು ಮಾಡಿದ್ಯಲ್ಲ ನೀ ಬುದ್ದಿಗಿದ್ದು ಎಲ್ಲಿ ಇಟ್ಟಿದೆ ತಿಳ್ಕೊಂಡು ಮಗನಿಗೆಂದ ಮಾದರಸ್ತರೆಂದ ಬೈದ್ರು ಯಾವಾಗಿಂದ ಬೈದು ಕೂಡಣ ಮಾ ಬಸವಣ್ಣ ಇನ್ನೊಂದು ತೆಗ್ಗು ತೆಗೆಯದ್ರಾಗಿದ್ದ ಕಡೆ ತಲಬಾಗ್ಲ ಕಡೆ ಯಾವಾಗಿಂದ ತಂದು ಬೈದು ಕೊಳ್ಳೆನ ಕೈಯಾಗಿಂದ ಕುರ್ಪಿ ತಗೊಂಡ ತಿರುಗಿ ಬಂದ ಅಲ್ಲ ಏನು ಆಟ ಆಡಕ್ಕ ನೀನು ಬುದ್ಧಿಗಿದ್ದು ಎಲ್ಲಿ ನೀನು ಅಲ್ಲ ಇಟ್ಟಿಂದ ಇಡೀ ಅಂಗಳೇ ಕಡಿಸಿ ಇಟ್ಟಿದ್ಯಾಲ ಇಟ್ಟಿ ತೆಗ್ದು ಕುಣಿದು ಕೇಳಕ ಏನ್ರಿ ಯಾವಾಗ ಬಸವಣ್ಣ ಅಪ್ಪಾಜಿ ಭೂಮಿ ಒಳಗಿಂದ ನೀರದ ಬತ್ತಿಗುಣದ ಅದಕ್ಕೆ ಭೂಮಿಗಿಂದ ನೀರು ಹುಡುಕಲಾಕತ್ತೀನಿ ಎಂದ ನೀರೇ ಸಿಗಲ ಅಂದ ನೋಡ್ರಿ ಅವನ ಬಳಿ ಜ್ಞಾನ ಅಂತ ಭೂಮಿ ಒಳಗಿಂದ ನೀರದಲ್ಲ ಅದಕ್ಕೆ ನಾ ಎಲ್ಲ ಕಡೆ ನೀರು ಹುಡ್ಕಾಕತ್ತೀನಿ ಎಲ್ಲಿನೂ ಕೂಡ ನೀರು ಸಿಗಲಾಗ ಯಾವ ಯಾವಾಗಿಂದ ಬಸವಣ್ಣ ಈ ಮಾತಂದಾಗ ಅವಾಗಿನ ಮಾದರಸ್ ಸಿಟ್ಟಿಗೆ ಬಂದರು ಒಸಗೊಟ್ಟಿ ಅಲ್ಲ ಇಟಿಟ್ಟು ತೆಗ್ಗ ತೆಗೆದ ನೀರು ಸಿಗ್ತಾವೇನು ಮಗನಿಗೆಂದ ಬೈಲಿಗತ್ತರವರು ಹೊಸಗೊಟ್ಟಿ ಈಟಿಟ್ಟಿಂದ ತೆಗ್ಗ ತೆಗೆದ ನೀರು ಸಿಗ್ತಾವೇನು ಇಟಿಡಿ ತೆಗೆದ್ರ ಬದಲಾಗಿ ಒಂದೇ ಕಡೆಗಿಂತ ದೊಡ್ಡ ತೆಗ್ಗು ತೆಗೆದಿದ್ರೆ ಇಡ್ದಿಗಿ ನೀರು ಸಿಗ್ತಿದ್ವಲ್ಲ ತೆಕ್ಕೊಂಡು ಮಾದರಸ್ಥರು ಬಸವಣ್ಣವರಿಗೆಂದ ಬೈದರು ಯಾವಾಗೆಂದ ಬೈದ ಬಳಕಿಂದ ರೀ ಬಸವಣ್ಣಗಿಂದ ಸಿಟ್ಟು ಬರಲಿಲ್ಲ ತಂದೆ ಬೈದಿದ್ದಕ್ಕಿಂತ ಬಸವಣ್ಣಗಿಂದ ಸಿಟ್ಟು ಬರಲಿಲ್ಲ ನಗಲಿಕ್ಕೆತ್ತ ಯಾವಾಗಿಂದ ಬಸವಣ್ಣ ನಾ ಅಪ್ಪಾಜಿ ನಾನು ಈಟಿಟ್ಟಿಂದ ತೆಗ್ಗು ತೆಗೆದ್ರ ಬದಲಾಗಿ ಒಂದೇ ಕಡೆಗಿಂದ ದೊಡ್ಡ ತೆಗ್ಗು ತೆಗೆದ್ರ ನನಗೆ ಹ್ಯಾಂಗಂದು ನೀರು ಸಿಗ್ತಿತ್ತು ನೀ ನೂರಾರು ದೇವ್ರಗಳು ಪೂಜೆ ಮಾಡೋದಕ್ಕೆತ್ತ ಒಂದೇ ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ರೆ ಇಟ್ಟಿ ನಿನ್ನ ಪರಮಾತ್ಮ ಬಿಟ್ಟು ಹಾಕಿದ್ದಲ್ಲ ವಯಸ್ಸೇಟು ಎಂಟು ವರ್ಷ ನೋಡ್ರಿ ಎಂಟು ವರ್ಷದ ಮಕ್ಕಳು ಬಲಿ ಅಂತ ಜ್ಞಾನ ಅದೇ ಎಂಟು ವರ್ಷದ ಬಸವಣ್ಣ ಧರ್ಮಕ್ಕಾಗಿಂದ ತನ್ನ ತಂದೆ ತಾಯಿನ ತೋರದ ಕಲ್ಪನೆ ಇರಲಿ ಧರ್ಮಕ್ಕಾಗಿ ಬಸವಣ್ಣನಿಗೆ ಎಂಟು ವರ್ಷ ನಾನು ನಿನ್ನೆ ನಿಮಗೆ ಹೇಳದ್ನಿಲ್ಲ ಯಾವುದೇ ನಾವು ಜಾತಿ ಒಳಗೆ ಹುಟ್ಟಲಿ ಯಾವುದೇ ಧರ್ಮದೊಳಗಿಂದ ಹುಟ್ಟಿ ಹುಟ್ಟುದೊಳಗ ನಾವು ಧರ್ಮವಂತರ ಅಂತ ಆಗಂಗಿಲ್ಲ ಯಾವಾಗೆಂದ ಹುಟ್ಟಿದ ಎಂಟು ವರ್ಷಕ್ಕೆ ಅವನಿಗೆಂದ ಬ್ರಾಹ್ಮಣ ಮನೆ ತಂದ ಒಳಗಿದ್ರೆ ಮುಂಜಿ ಮಾಡಬೇಕು ಇಸ್ಲಾಮ್ರ ಮನೆ ತಂದಾಗಿದ್ರೆ ಸುಂತಿ ಮಾಡಬೇಕು ಲಿಂಗಾಯತ ಮನೆಗೆ ಹುಟ್ಟಿದ ನಾವು ಏನಂತೀವಿ ಲಿಂಗ ದೀಕ್ಷೆ ಮಾಡ್ಕೋಬೇಕು ಐಗೋಳ ಮಕ್ಕಳ ಮನೆ ತಂದ ಹುಟ್ಟಿದ್ರೆ ಅಯ್ಯಾಚಾರ ಮಾಡ್ಕೋಬೇಕು ಅಂದಾಗ ಮಾತ್ರ ಅಂದ್ರೆ ಐಗೋಳ ಅಕ್ಕರೆ ವರ್ತಾಗಿಲ್ಲದೆ ಇದ್ರೆ ಆಗಂಗಿಲ್ಲ ನಿನ್ನೆ ನಾನು ನಿಮ್ಗೆ ಹೇಳಿದೆ ಯಾವಾಗೆಂದ ಬಸವಣ್ಣನಿಗೆ ಮುಂಜಿ ಮಾಡೋಕೆಂದು ತಯಾರು ಮಾಡಿದರು ಮನೆಯೆಲ್ಲ ಶೃಂಗಾರ ಮಾಡ್ಯಾರ ತಳಿರು ತೋರಣಗಳನ್ನು ಕಟ್ಟಾರೆ ಏನೆಲ್ಲ ಮನಿತನವನ್ನು ಶೃಂಗಾರ ಮಾಡ್ಯಾರ ಬಸವಣ್ಣ ಕೇಳ್ದ ಅಪ್ಪಾಜಿ ಇಟ್ಟೆಲ್ಲ ಮನೆ ಶೃಂಗಾರ ಮಾಡಿರಿ ನಮ್ಮ ಮನಿಗೆಂದ ಎಲ್ಲ ಕಡೆದು ಬೀಗರು ಬರ್ಲಕತ್ತಾರೆ ಎಲ್ಲ ಕಡೆದು ನೆಂಟರು ಬರ್ಲಕ್ಕತ್ತಾರೆ ಯಾಕೆ ಬರಕತ್ತಾರ ಅಂತಕೊಂಡ ಕೇಳಿದ್ರ ಅವಾಗಿಂದ ಮಾದ್ರಸ್ಥರ್ ಅಂತಾರೆ ಉತ್ಸಾಹ ಸಲುವಾಗಿ ಸಲುವಾಗಿರಿ ಇಟ್ಟೆಲ್ಲ ಶೃಂಗಾರ ಮಾಡಿ ನನ್ನ ಸಲುವಾಗಿ ನಂದೇನದ ಅಂದ ನಂದೇನದ ಯವಾಗಿಂದ ನಂದೇನದ ಅಂತಕೊಂಡ ಕೇಳಿದಾಗ ಅವಾಗಿಂದ ಮಾದ್ರಸ್ಥರ್ ಬಸವಣ್ಣ ಆಗಲೇ ನಿನಗಿಂದ ಎಂಟು ವರ್ಷ ನಮ್ಮ ಧರ್ಮಕ್ಕನುಗುಣವಾಗಿ ಅನುಗುಣವಾಗಿ ನಿನಗೇನು ಮಾಡಬೇಕಾಗ್ಯದ ನಾವು ಮುಂಜಿ ಮಾಡಬೇಕಾಗ್ಯದೇ ಅಂದ್ರೆ ಉಪನಯನ ಮಾಡಬೇಕು ಬ್ರಾಹ್ಮಣ ಮನೆ ತಂದೊಳಗೆ ಹುಟ್ಟುದ ಒಳಗೆ ನಿನಗೆ ಮುಂಜಿ ಮಾಡಬೇಕು ಉಪನಯನ ಮಾಡಿ ನಿನ್ನ ಕೊರಳಾಗೆಂದ ಮೂರು ಹೇಳಿದ ಜನಿವಾರ ಹಾಕಬೇಕಪ್ಪ ಜನಿವಾರ ಹಾಕಬೇಕು ಹ್ಯಾಂಗೆ ನಮ್ಮ ಕೊಳ್ಳಾಗ ಶಿವದಾರ ಹಾಕಿರ್ತಾರಲ್ಲ ಬ್ರಾಹ್ಮಣರ ಧರ್ಮದೊಳಗೆ ಅವ್ರು ಜನಿವಾರ ತೆಗೆದು ಹಾಕ್ತಾರೆ ಮೊದಲ ಎಂಟು ವರ್ಷದ ಮಿದ್ದಾಗ ಅಂದರೆ ಮೂರು ಹೇಳಿ ಹಾಕ್ತಾರೆ ಮುಂದೆ ದೊಡ್ಡವಾಗಿ ಮದುವೆ ಆದನ ತಂದ್ರೆ ಹೆಣತಿ ಕೊಳ್ಳಾಗಿಂದ ಹಾಕಂಗಿಲ್ಲ ಏನ್ರಿ ಹೆಂಡತಿಗೆಂದ ಜನಿವಾರ ಇರೋಂಗಿಲ್ಲ ಆಕೆಯಿಂದ ಒಂದು ಮೂರು ಗಳಿ ಇವನು ಕೊಳ್ಳಾಗೆ ಹಾಕ್ತಾರೆ ಆರು ಗಳಿ ಏತ್ರೆ ಅದು ಧರ್ಮದ ಪದ್ಧತಿ ಅದು ಯಾವಾಗಿಂದ ಬಸವಣ್ಣಗೆ ಬಸವಣ್ಣನ ಮುಂಜಿ ಮಾಡಬೇಕು ನಿನಗಿಂದ ಕೊರಳಾಗೆಂದ ಜನಿವಾರ ಅಂತ ಹಾಕಬೇಕು ಅದಕ್ಕೆ ಇಷ್ಟೆಲ್ಲ ಮಾಡಬೇಕಾದ್ರೆ ಜನಿವಾರು ಮಾಡೋದು ಹಾಕೋದೇ ಆಗಲಿ ಇವತ್ತು ಒಂದು ಮಾತು ಹೇಳ್ತೀನಿ ನಾನು ನಿಮಗೆ ಲಿಂಗ ದೀಕ್ಷೆ ಮಾಡೋದೇ ಆಗಲಿ ಅಯ್ಯಾಚಾರ ಮಾಡೋದೇ ಆಗಲಿ ಇದು ಮದುವೆಯೇ ಇದು ಮದುವೆನೇ ಕಲ್ಪನೆ ಇರಲಿ ಮಗ ನಾವು ಲಿಂಗ ದೀಕ್ಷೆ ಮಾಡ್ಕೋಬೇಕಾದ್ರೆ ಇದಕ್ಕೂ ಕೂಡ ಸುರಗಿ ಸುತ್ತಾರೆ ಇದಕ್ಕೂ ಕೂಡ ಅರಿಷ್ಣ ಹಚ್ತಾರ ಕಲ್ಪನೆ ಇರಲಿ ಶರಣ ಸತಿ ಲಿಂಗಪತಿ ಎತ್ತಿಕೊಂಡಂಥ ಭಾವನೆ ಏನೈತಲ್ಲ ಏನ್ರಿ ನಾವು ಲಿಂಗ ದೀಕ್ಷೆ ಮಾಡ್ಕೋಬೇಕಾದ್ರೂ ಕೂಡ ಇಲ್ಲಿ ಜಾಗದೊಳಗ ಒಂದು ಮಾತು ಹೇಳ್ತಾರೆ ಏನ್ರಿ ಬಸವಣ್ಣವ್ರು ಎಷ್ಟು ಚೆಂದ ಹೇಳ್ತಾರ ಕೇಳಿರೆ ಕೇಳಿರೆ ಒಂದು ವಿಚಿತ್ರವ ಗುರು ಎಂಬ ಗಂಡನು ಶಿಷ್ಯನೆಂಬ ಹೆಂಡತಿಯು ಹಸ್ತ ಮಸ್ತಕದ ಸಂಯೋಗದ ಕೂಟವು ಕೂಡಲು ಇಷ್ಟಲಿಂಗ ಅನ್ನುವಂಥ ಮಗ ಹುಡ್ತಾನತ್ತೆ ಹೆಂಗೆ ನೀವು ಮದುವೆ ಮಾಡ್ಕೋತೀರಲ್ಲ ಏನ್ರಿ ನೀವು ಮದುವೆ ಮಾಡ್ಕೊಂದು ಹೆಣ್ಣ ಒಂದು ಗಂಡಿಗೆ ನೀವು ಮದುವೆ ಮಾಡ್ಕೊಂಡ್ರೆ ಮುಂದೆ ನಿಮಗೆ ಹೆಂಗೆಂದು ಮಕ್ಕಳು ಹುಡ್ತಾವೋ ಈ ಆಧ್ಯಾತ್ಮದೊಳಗೂ ಕೂಡ ಗುರು ಆಗಿರ್ತಕ್ಕಂಥ ಗಂಡನಾಗಿರ್ತಾನೆ ಶಿಷ್ಯನಾಗಿರ್ತಕ್ಕಂಥ ಹೆಂಡತಿ ಆಗಿರ್ತಾರೆ ಇವರು ಈರುವರ ಸಂಯೋಗದ ಕೂಟವು ಕೂಡಲು ಅಂದ್ರೆ ಹಸ್ತ ಮಸ್ತಕದ ಸಂಯೋಗದ ಕೂಟವು ಕೂಡಲು ಇಲ್ಲಿ ಒಂದು ಮಗ ಹುಡ್ತಾನೆ ಅವ ಯಾರು ಒತ್ತುಕೊಂಡು ಕೇಳಿದ್ರೆ ಅದೇ ಇಷ್ಟಲಿಂಗ ನಿನ್ನೆ ನಮಗೆ ಹೇಳಕತ್ತಿಂದ ಲಿಂಗದ ಬಗ್ಗೆ ಹೇಳಕತ್ತಿದ್ದೆ ಇಷ್ಟ ಇಷ್ಟಲಿಂಗ ಅಂತ ಮಗ ಹುಡ್ತಾನೆ ಅಂಗಯ್ಯ ಅನ್ನುವಂಥ ತೊಟ್ಟಿಲ್ದೊಳಗೆ ಇಷ್ಟಲಿಂಗ ಅಂತ ಮಗನನ್ನು ಮನಗಿಸಿ ಏನ್ರಿ ಪತ್ರಿ ಹೂವು ಗಂಧ ವಿಭೂತಿ ಹೆಂಗೆ ನಿಮ್ಮ ಮಕ್ಕಳಿಗೆ ಅಂದರೆ ಸುನೋ ಪೌಡ್ರ್ ಹಚ್ತಿರಲ್ಲ ಮಕ್ಕಳಿಗೆ ಕಾಡಿಗೆ ಹಸ್ತಿರಲ್ಲ ಹಂಗೆ ಈ ಲಿಂಗಯ್ಯ ಅನ್ನುವಂಥ ಮಗನಿಗೆ ವಿಭೂತಿನೇ ಪೌಡ್ರ ಏನ್ರಿ ಗಂಧನೇ ಅವನಿಗೆ ಪೇರೆಂಟ್ ಲವ್ಲಿ ಇಲ್ಲ ನಿಜ ಜೀವನದೊಳಗೆ ನಾವೇನು ಲೌಕಿಕದ ಜೀವನ ಏನು ಕಳಿತೀವಲ್ಲ ಆಧ್ಯಾತ್ಮದೊಳಗೂ ಕೂಡ ಅದೇ ಜೀವನ ಅದೇ ಹ್ಯಾಂಗೆ ನಿಮ್ಮ ಮಕ್ಕಳಿಗೆ ಅಂದ್ರೆ ಶೃಂಗಾರ ಮಾಡ್ತೀರಿ ಏನರ ಈ ಈ ಲಿಂಗ ಅಂತಕಂದ ಮಗನಿಗೆ ಪತ್ರಿ ಹೂಗಳನ್ನ ತಗಂದೇವು ಬಟ್ಟೆ ಏನರ ಇಟ್ಟೆಲ್ಲ ಶೃಂಗಾರ ಮಾಡಿ ಅಂಗಯ್ಯಂತ ತೊಟ್ಟದೊಳಗ ಮನಗಿಸಿ ತಾಯಿ ನೀವೇನು ಹೊರಗೆ ಜೋಗಳು ಪದ ಆಡ್ತಿರಲ್ಲ ಆ ಜೋಗುಳ ಪದ ಯಾವ್ದು ಹೊತ್ತುಕೊಂಡು ಕೇಳಿದ್ರೆ ಒಬ್ಬ ಗುರು ನಿಮಗೆ ಲಿಂಗ ದೀಕ್ಷೆ ಮಾಡುವಾಗ ನಿಮಗೆ ಕಿವ್ಯಾಂಗೇನು ಮಂತ್ರ ಹೇಳ್ತಾನಲ್ಲ ಆ ಮಂತ್ರನೇ ಇದಕ್ಕೆಂದು ಜೋಗಗಳು ಹೊರತಾಗಿ ಬೇರೆ ಯಾವುದು ಕೂಡ ಜೋಗಳಲ್ಲ ನೀವು ಹೆಂಗೆ ಹಾಡ್ತಿರಲಿಲ್ಲ ಜೋ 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 ಜ್ಯೋತಿ ಯಾಕಂದ ಕರ್ಜಿಗಿ ಊರಾಗ ಜನ ಸೀತಾ ಬಂದ ಹಿಂಗೆ ಹಾಡ್ತಿರಲಿಲ್ಲ ಮೊನ್ನೆ ಹಾಡ್ತಿದ್ರಲ್ಲ ತೊಟ್ಲ ಕಾರ್ಯಕ್ರಮ ದಿವಸ ಎಷ್ಟು ಚಂದ ಜೋಗಳ ಪದ ಹಾಡ್ತಿದ್ರಿ ಎಲ್ಲ ತತ್ವದ ಪದಗಳು ಹ್ಯಾಂಗ ನೀವು ಹೊರಗೆಂದು ಜೋಗಗಳು ಪದ ಹಾಡ್ತೀರಲ್ಲ ಆದ್ರೆ ಆಧ್ಯಾತ್ಮದೊಳಗೆ ಜೋಗಗಳು ಪದ ಯಾವುದು ನಿಮಗೆ ಹಿಮೆಗೇನು ಗುರುನಾಥನ ಎಂದ ಮಂತ್ರ ಹೇಳಿರ್ತಲ್ಲ ಓಂ ನಮ ಶಿವ ಅಂತಕ್ಕಂಥ ಆ ಮಂತ್ರನೇ ಇದಕ್ಕೆಂದು ಜೋಗಳ ಹೌದಲ್ರಿ ಆ ಮಂತ್ರ ನಿಮ್ಮ ಮನಸ್ಸಿನಾಗೆ ನನ್ಕೊಂತ ಅಂಗೈ ಅಂತಕ್ಕಂಥ ತೊಟ್ಟದೊಳಗೆ ಅಲ್ಲಿ ಮಗನನ್ನು ಕುಂದಿರಿಸಿ ಹಿಂಗೆ ತದೇಕ ಚಿತ್ರದಿಂದ ಅವನನ್ನ ನೋಡ್ತಾ ನೋಡ್ತಾ ಆ ಗುರು ಹೇಳಿಕೊಟ್ಟಿರ್ತಕ್ಕಂಥ ಮಂತ್ರವನ್ನ ಹಿಂಗೆ ಚೆನ್ನಾಗಿಂದ ಪಠನ ಮಾಡ್ತಿದ್ರ ಕೇಳಿರ್ತಕ್ಕಂಥ ಲಿಂಗಕ್ಕೂ ಆನಂದ ಅಂದಿರ್ತಕ್ಕಂಥ ನಮಗೂ ಕೂಡ ಆನಂದ ನೀವು ನೋಡಿ ನಿಮ್ಗ ಐದು ಮಿನಿಟಗ್ ಆಗಲಕ್ಕ ಹತ್ತ್ ಮಿನಿಟಕ್ ಆಗಲಕ್ಕ ನಾ ನಿನ್ನ ನಿಮಗಿಂದ ಹೇಳತ್ತ ಹೇಳ್ತನ ಅರ್ಥಕಿಂದ ಬಿಟ್ಟೆ ನಾನು ಏನ್ರಿ ಲಿಂಗದ ಬಗ್ಗೆನೆ ನಿಮಗ್ ಹೇಳ್ತಾ ಹೇಳ್ತನ ಅರ್ಥಕಿನಿಂದ ಬಿಟ್ಟೆ ನಾನು ಈ ಲಿಂಗ ತುಣ ಅಂದ್ರ ಏನು ಒತ್ತನ್ನುವುದನ್ನ ನಾವ್ ಅರ್ಥ ಮಾಡ್ಕೊಬೇಕಾಗ್ತದೆ ನಾನು ನಿನ್ನ ನಿಮಗಿಂದ